ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ, ಇವಾಗ ತಾನೇ ಲೈವ್ ಮುಗಿಸ್ದೆ. ಏನಂದರೆ ನೀವೆಲ್ಲ ನೋಡಿರ್ತೀರ, ನಾನು ಪ್ರೆಗ್ನೆನ್ಸಿ ಅನೌನ್ಸ್ಮೆಂಟಿನ ವಿಡಿಯೋ ಹಾಕಿದ್ದೆ. ಅಂದರೆ ನಾನು ಎರಡನೇ ಮಗುಗೆ ತಾಯಿ ಆಗ್ತಾ ಇದ್ದೀನಿ, ಮತ್ತು ಚೆಕ್ ಮಾಡಿದ್ದೆಲ್ಲ ವಿತ್ ಲೈವಲ್ಲೇ ತೋರಿಸಿದ್ದೆ, ಆ ವಿಡಿಯೋ ಹಾಕಿದ್ದೆ. ಅದು ಏನಕ್ಕೆ ಪ್ರೈವೇಟ್ ಮಾಡಿದ್ದೀರಾ ಅಂತ ಕೇಳಿದ್ದೀರಾ ಲೈವಲ್ಲಿ. ಆ್ಯಂಡ್ ನನಗೆ ಏನಂದರೆ ಈ ವಿಡಿಯೋ ಮಾಡೋ ಇಂಟೆನ್ಷನ್ ನಂಗೆ ಇರಲೇ ಇರಲಿಲ್ಲ. ನಿಜವಾಗ್ಲೂ ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲರೂ ಕೇಳ್ತಿರೋದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ, ಸಾರಿ, ಒಂದು ಫೋನ್ ಬರ್ತಾಯಿದೆ, ಒಂದು ನಿಮಿಷ ಇರಿ. ತುಂಬ ಜನ ನಮ್ಮ ಅಂದರೆ ತುಂಬ ಜನ ಕೇಳಿದ್ದೀರಾ. ಮೊನ್ನೆ ಲೈವಲ್ಲೂ, ನಿನ್ನೆ ಫ್ರೈಡೇ ಲೈವಲ್ಲೂ ಒಬ್ಬರು ನೀವು ಪ್ರೆಗ್ನೆಂಟ್ ಅಲ್ವಾ, ಆಲ್ the very best ಅಂತ ವಿಶ್ ಮಾಡಿದ್ರಿ. ಮೊನ್ನೆ ಸ್ಯಾಟರ್ಡೇ ಲೈವಲ್ಲೂ ಕೂಡ ಕೇಳಿದ್ರಿ, ಒಳ್ಳೆ ಗಿಫ್ಟೇ ಬರ್ತಾಯಿದೆ ನಿಮಗೆ ಅಂತ. ನನ್ನ ಮಗು ಇನ್ನೂ ಹೊಟ್ಟೆಲಿ ಇದೆಯಾ, ಏನಾಯಿತು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋ ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಹೇಳಲ್ಲ. ಆ್ಯಂಡ್ ಕೆಲವೊಬ್ರು ಅಂದ್ಕೊಂಬಿಡ್ತಾರೆ ಇದು ಇವು ಲೈಕಿಗೋಸ್ಕರ <laughs> ಮಾಡ್ತಿದ್ದಾರೆ ಅಂತ. ಆ ಥರ ಎಲ್ಲ ಏನಿಲ್ಲ. ನನ್ನ ಫೇಸಲ್ಲಿ ನಿಮಗೆ ಸ್ಮೈಲ್ ಕಾಣ್ತಿರ್ಬೋದು, ಬಟ್ ಆಚೆ ನಗ್ತಾ ಇರೋರೆಲ್ಲ ಇಲ್ಲಿ ತುಂಬ ಏನು ನೋವು ಅನುಭವಿಸ್ತಿರ್ತಾರೆ, ಓಕೆನಾ? ನಮ್ಮದು ಹಿಂಗೆ ಇರುತ್ತೆ ಸ್ಮೈಲು ಅಂತ ಹೇಳೋಕ್ಕಾಗಲ್ಲ. ಏನಂದರೆ ಫ್ರೆಂಡ್ಸ್, ನಾನು ಚೆಕ್ ಮಾಡಿದ್ದು ಎಷ್ಟಕ್ಕೆ, ಒಂದು ನಾನು 14ಕ್ಕೆ ಚೆಕ್ ಮಾಡಿದೆ ಅನಿಸುತ್ತೆ, 14ನೇ ತಾರೀಕು. ನಾನು ಅವತ್ತೇ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದೆ ಅದನ್ನು, ಓಕೆನಾ? ಯಾವತ್ತು ಚೆಕ್ ಮಾಡಿದೆ ಅವತ್ತೇ, ಯಾಕೆಂದರೆ ಮಂಗಳವಾರ ಲೈವಲ್ಲಿ ಹೇಳಿದ್ನಲ್ಲ, ಸೊ ಹಾಗಾಗಿ. ಸೊ 14 ಮಂಗಳವಾರ, 16ನೇ ತಾರೀಕು ಮಂಗಳವಾರ. ಸೊ ಅವತ್ತು ಚೆಕ್ ಮಾಡಿದೆ, ಜುಲೈ 16ಕ್ಕೆ ಪಾಸಿಟಿವ್ ಬಂದಿತ್ತು. ಅಂದರೆ 1.5 ಮಂತ್ ನನಗೆ ಕಂಪ್ಲೀಟ್ ಆಗಿತ್ತು ಆವಾಗ. ಸೊ ಅಂದರೆ ಪೀರಿಯಡ್ ಮಿಸ್ ಆಗಿ 5 ಡೇಸಿಗೆ, 7ನೇ ತಾರೀಕು ನನ್ನ ಪೀರಿಯಡ್ ಡೇಟ್ ಇತ್ತು. ನಾನು ವೈಟ್ ಮಾಡಿದೆ ಒಂದು ವಾರ, ಸೊ ಪೀರಿಯಡ್ ಆಗಲಿಲ್ಲ. ಒಂದು 5 ದಿವಸ ಆದಮೇಲೆ ನಾನು ಚೆಕ್ ಮಾಡಿದಾಗ ನನಗೆ ಪಾಸಿಟಿವ್ ಬಂತು. ಸೊ ಅದೊಂದು ಒಳ್ಳೆ ಹ್ಯಾಪಿ ನ್ಯೂಸ್ ಅಲ್ವಾ. ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂದ ತಕ್ಷಣ ನಮ್ಮ ಅಮ್ಮನ ಜೊತೆ ಎಲ್ಲ ಶೇರ್ ಮಾಡಿದಾಗ ಅವ್ರು ತುಂಬ ಖುಷಿಪಟ್ಟರು. ಮಾಡ್ಕೋ, ಏಕೆಂದರೆ ಈ ಮಗು ಚಿಕ್ಕದಿದ್ದಾಗಲೇ ಅದು ಮಾಡಿಕೊಂಡ್ರೆ ಇಬ್ಬರು ದೊಡ್ಡದಾಗೋದು ಗೊತ್ತೇ ಆಗಲ್ಲ, ಮಾಡ್ಕೋ ಅಂತೆಲ್ಲ ಫುಲ್ ಮೋಟಿವೇಟ್ ಮಾಡಿದ್ರು. ಆಮೇಲೆ ನಮ್ಮ ಫ್ರೆಂಡ್ಗೆ ಮತ್ತು ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ ನಾನು, ಅವರು ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಕಳಿಸಿದ್ರು. ನನ್ನ ಆ ವಿಡಿಯೋಗಳಿಗೂ ಕಂಗ್ರ್ಯಾಟ್ಸ್ ಎಲ್ಲ ಕಳಿಸಿದ್ರು, ನೀವು ಕೂಡ ಹೇಳಿದ್ರಿ. ಆಮೇಲೆ ಅಷ್ಟಾಯಿತು. ನಮ್ಮ ಹಸ್ಬೆಂಡ್ಗೂ ನಾನು ಹೇಗೋ ಮಾಡಿ ಕನ್ವಿನ್ಸ್ ಮಾಡಿಸ್ದೆ, ಇರಲಿ ಬಿಡು ಅವ್ರು ಒಂದೇ ಮಗು ಸಾಕು ಅಂತಿದ್ರು. ಸೊ ಪರವಾಗಿಲ್ಲ, ಇರಲಿ ಬಿಡು, ಎರಡು ಮಗು ಆದರೆ ಈಗಲೇ ಆದಂಗೆ, ಯಾಕೆಂದರೆ ನಮ್ಗೆ ಹೆಣ್ಮಗು ಇರೋದ್ರಿಂದ ಬೇಗ ಮಾಡ್ಕೊಂಡ್ರೆ ಒಳ್ಳೆಯದು. ಹೆಣ್ಮಗು ದೊಡ್ಡದಾಗ್ತಿದ್ದಂಗೆ ನಾವು ಆ ಟೈಮಲ್ಲಿ ಪ್ರೆಗ್ನೆಂಟ್ ಆಗೋದು ನಂಗೆ ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಓಕೆ ಅಂದ್ಕೊಂಡು ಫೈನಲಿ ನಾವು ತುಂಬ ಹ್ಯಾಪಿಯಾಗಿ ಇದ್ವಿ, ಓಕೆನಾ. ತುಂಬ ಹ್ಯಾಪಿಯಾಗಿ ಇದ್ವಿ ನಾವು. ಇಲ್ಲಿ ಚಿಕ್ಕನಾಯಕನಹಳ್ಳಿ ಆಸ್ಪತ್ರೆಗೂ ತೋರಿಸಿ ಸ್ಕ್ಯಾನಿಂಗು ಕೂಡ ಮಾಡಿಸಿದ್ವಿ. ಸ್ಕ್ಯಾನಿಂಗಲ್ಲೆಲ್ಲ ಚೆನ್ನಾಗೇ ಬಂತು. ಸ್ಕ್ಯಾನಿಂಗು ನಾವು ಯಾವತ್ತು ಸೋಮವಾರ ಮಾಡಿಸ್ದೆ, ಸೋಮವಾರ 22ನೇ ತಾರೀಕು ಮಾಡಿಸ್ದೆ. ಸೊ 24ಗೆ ನನ್ನ ಬೇಬಿ ಮಿಸ್ಕ್ಯಾರೇಜ್ ಆಗಿಬಿಡ್ತು. ಸೊ ತುಂಬ ಬೇಜಾರಾಯಿತು ನನಗೆ, ತುಂಬ ಅತ್ತಿದ್ದೀನಿ. ಹಾಗಾಗಿ 2 ವಾರದಿಂದ ನಂಗೆ ಕರೆಕ್ಟಾಗಿ ವಿಡಿಯೋಸೇ ಮಾಡೋಕ್ಕಾಗಿಲ್ಲ. ಇಷ್ಟು ಮಾತ್ರ ಹೇಳ್ಬೋದು ನಾನು. ಅದು ಇವಾಗ ಸದ್ಯಕ್ಕೆ ನನ್ನ ಬೇಬಿ ಇಲ್ಲ. ಎಲ್ಲರೂ ನನಗೆ ಈಗಲೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಿದ್ದೀರಾ, ಬೆಸ್ಟ್ ಆಫ್ ಲಕ್ ಹೇಳ್ತಿದ್ದೀರಾ. ಸೊ ಈ ಒಂದು ಕ್ಲಾರಿಟಿ ನಿಮಗೆ ಕೊಡಬೇಕಿತ್ತಲ್ವ. ಸೊ ಹಾಗಾಗಿ ಅದು ಯಾಕೆ ಅಂದರೆ ನಾನು ಇಲ್ಲಿ ಸಂತೆಗೆ ಹೋಗೋದು, ಮತ್ತು ಊರಿಗೆ ಹೋಗೋದು, ಮತ್ತು ಟ್ರಾವೆಲ್ ಮಾಡ್ತಾನೆ ಇದ್ದೆ ಅಲ್ಲ, I think ಆ ಒಂದು ಉದ್ದೇಶಕ್ಕೆ ಮಿಸ್ಕ್ಯಾರೇಜ್ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಇವಾಗ ನನ್ನ ಸದ್ಯಕ್ಕೆ ಬೇಬಿ ಇಲ್ಲ, ಇಷ್ಟೇ ನಾನು ಹೇಳೋಕ್ಕಾಗೋದು. ಕೇಳ್ತೀರಾ ಅಂತ ಅಂದರೆ ತುಂಬ ಜನ ಕೇಳಿದ್ದೀರಾ, ಈಗ ಮತ್ತೂ ಕೇಳ್ತೀರಾ ಅಂದ್ಕೊಂಡು ಈ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಬೇಬಿ ಇಲ್ಲ, ಮಿಸ್ಕ್ಯಾರೇಜ್ ಆಗಿದೆ ಫ್ರೆಂಡ್ಸ್. ಇಷ್ಟಷ್ಟೇ ನಾನು ಹೇಳೋಕ್ಕೆ ಆಗೋದು, ಇನ್ನೇನು ಹೇಳೋಕ್ಕಾಗಲ್ಲ. ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟೇ ಆಗಿದ್ದು. ನೋಡೋಣ ಈಗ ಸದ್ಯಕ್ಕೆ ಈಗಲೇ ಬೇಡ ಈ ವರ್ಷ, ಯಾಕೆಂದರೆ ಹಿಂಗಾದಾಗ ತುಂಬ ನನಗೆ ನೋವು ಅನುಭವಿಸಿರ್ತೀವಿ. ಸೊ ಡಾಕ್ಟರ್ಗೆಲ್ಲ ಕನ್ಸಲ್ಟ್ ಮಾಡಿದ್ವಿ. ಮತ್ತು ಈ ನೋವು ತುಂಬ ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ. ಒಂದು ಮೂಮೆಂಟು ತುಂಬ ಬೇಜಾರಾಯಿತು ನಿಜವಾಗ್ಲೂ, ತುಂಬ ಅಂದರೆ ತುಂಬ ಬೇಜಾರಾಗಿತ್ತು ಆಗ್ಬಿಡ್ತು. ನನಗಂದ್ರೂ ಎಕ್ಸ್ಪೆಷಲಿ ನಂಗೆ ತುಂಬ ಬೇಜಾರಾಯಿತು. ಇವತ್ತು ಈ ವಿಡಿಯೋ ಮಾಡ್ತಿರೋದು 3ನೇ ತಾರೀಕಿಗೆ ವಿಡಿಯೋ ಮಾಡ್ತಿದ್ದೀನಿ. ನಾನು ಅಳು ಬರ್ತಿದ್ರು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಅಷ್ಟೆ, ಓಕೆನಾ. ಸೊ ಯಾ, ಈಗ ಸದ್ಯಕ್ಕೆ ಯಾವುದೇ ಥರ ಬೇಬಿ ಇಲ್ಲ, ಯಾವುದೇ ಥರ ಗುಡ್ ನ್ಯೂಸು ಇಲ್ಲ, ಏನೂ ಇಲ್ಲ. ಇಷ್ಟೇ ಫ್ರೆಂಡ್ಸ್ ನಾನು ಹೇಳೋಕ್ಕಾಗೋದು. ಹಂಗಾಗಿ ನಾನು ಒಂದು ಇವಾಗ ಓಕೆ, ಹ್ಯಾಪಿಯಾಗಿದ್ದೀನಿ ಇವಾಗ. ಅಂದರೆ ಹ್ಯಾಪಿ ಅಂದರೆ ಇವಾಗೆಲ್ಲ ನಾರ್ಮಲ್ ಆಗಿದೆ ನನ್ನ ಹೆಲ್ತು. ಬಟ್ ಬ್ಯಾಕ್ ಪೇಯ್ನ್ ಇದೆ ಅಷ್ಟೆ. ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಬಟ್ ಡಾಕ್ಟರಿಗೆ ತೋರಿಸ್ಬೇಕು, ಅದೊಂದು ಅಷ್ಟೇ. ಬಟ್ ನಮ್ಮ ಬೇಬಿಗಂದರೆ ತುಂಬ ಹ್ಯಾಪಿಯಾಗಿರೋದು. ಯಾರಿಗೆ ಹ್ಯಾಪಿ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಬೇಬಿಗೆ ಮಕ್ಕಳಂದರೆ ತುಂಬ ಇಷ್ಟ. I think ಮಕ್ಳಿಗೆ ಮಕ್ಕಳಂದ್ರೇ ಇಷ್ಟ ಅಂದ್ಕೊತೀನಿ, ಮಕ್ಕಳಂದರೆ ತುಂಬ ಇಷ್ಟ. ಇಷ್ಟೇ ಹೇಳೋಕ್ಕಾಗೋದು. ಸದ್ಯಕ್ಕೆ ಬೇಬಿ ಇಲ್ಲ, ಓಕೆನಾ? ಮಿಸ್ಕ್ಯಾರೇಜ್ ಆಗಿದೆ. ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಇದೊಂದು ಸಿಂಪಲ್ ವಿಡಿಯೋ. ನಾನು ಇದನ್ನು ಹೇಳ್ಬೇಕು ಅಂತಲೇ ಈ ವಿಡಿಯೋ ಮಾಡಿದೆ. ಯಾಕೆಂದರೆ ನಾನು ಕ್ಲಾರಿಟಿ ಕೊಡಬೇಕಾಗತ್ತೆ ಈ ಒಂದು ವಿಷಯದ ಬಗ್ಗೆ. ತುಂಬ ಜನ ಕೇಳ್ತಿದ್ರಲ್ವ, ಸೊ ಹಾಗಾಗಿ ಕ್ಲಾರಿಟಿ ಕೊಟ್ಟಿದ್ದೀನಿ ಅಷ್ಟೆ. ಸೊ ತುಂಬ ಹತ್ತಿ ಒಂದು ವೀಕೆಲ್ಲ ತುಂಬ ಕಷ್ಟಪಟ್ಟು ಇವಾಗ ಒಂದು ನಾರ್ಮಲ್ ಇದಕ್ಕೆ ಬಂದಿದ್ದೀನಿ ಅಷ್ಟೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಓಕೆನಾ? ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ ಆ್ಯಂಡ್ ಲೈವಲ್ಲಿ ಕೂಡ ತುಂಬ ಜನ ವಿಶ್ ಮಾಡಿದ್ರಿ. ನಾನು ಇವತ್ತೇ ವಿಡಿಯೋ ಮಾಡ್ತಿದ್ದೀನಲ್ವ, ಸೊ ಹಾಗಾಗಿ ಹೇಳ್ತಿದ್ದೀನಿ. ಲೈವಲ್ಲಿ ಕೂಡ ತುಂಬ ಜನ ವಿಶ್ ಮಾಡಿದ್ರಿ, ಎಲ್ರಿಗೂ ತುಂಬ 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 ಧನ್ಯವಾದಗಳು. ಆ್ಯಂಡ್ ಈ ವಿಡಿಯೋ ನಾಳೆನೇ ಹಾಕ್ತೀನಿ, ಸಂಡೇ, ಎಲ್ಲರೂ ನೋಡಿ, ಓಕೆನಾ? ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Bye friends, love you all.